Director sir.
So ಎಲ್ಲ ಮಾಧ್ಯಮ ಮಿತ್ರರಿಗೂ ಪ್ರೀತಿಯಿಂದ ಸ್ವಾಗತವನ್ನು ಕೊಡ್ತೀನಿ. ಸೊ ಇವತ್ತು ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ.
ಸರ್, ವಾಲ್ಯೂಮ್ ಒಂಚೂರು ರೈಸ್ ಮಾಡಿ ಅದು.
ಮಾತಾಡ್ತೀನಿ ಸರ್, ಮಾತಾಡ್ತೀನಿ. ವಾಲ್ಯೂಮ್ ಮೇ ಬಿ ಕಮ್ಮಿ ಇದೆ ಅನ್ಸುತ್ತೆ. ಓಕೆ. ಸೊ ಆ್ಯಕ್ಚುಲಿ ಟ್ವೆಂಟಿ ಫಸ್ಟೇ ಸಾಂಗ್ ರಿಲೀಸ್ ಮಾಡಿದ್ವಿ. ತುಂಬ ಅದ್ಭುತವಾದಂಥ ರೆಸ್ಪಾನ್ಸ್ ಬರ್ತಾ ಇದೆ. ಇನ್ಫ್ಯಾಕ್ಟ್ ತುಂಬ ಜನ ಸ್ನೇಹಿತರಾಗಿರ್ಬೋದು, ಚಿತ್ರರಂಗದ ಸ್ನೇಹಿತರಾಗ್ಬೋದು, ಸೊ ಎಲ್ಲರೂ ಕಾಲ್ ಮಾಡಿ ಆ, ಬಹಳ ಚೆನ್ನಾಗಿ ವಿಶ್ ಮಾಡ್ತಾ ಇದ್ದಾರೆ. ಸೊ ಭಾಳ ಒಂದು ಅದ್ಭುತವಾದಂಥ ಸಾಂಗ್ ಕೊಟ್ಟಿದ್ದೀರಾ. ಇನ್ಫ್ಯಾಕ್ಟ್ ಲಿರಿಕ್ಸ್ ಬಗ್ಗೆ ಮಾತಾಡ್ತಿದ್ದಾರೆ, ಮ್ಯೂಸಿಕ್ ಬಗ್ಗೆ ಮಾತಾಡ್ತಿದ್ದಾರೆ. ಸೊ ಮೊದಲನೇದಾಗಿ ಭಾಳ ಖುಷಿ ಆಗ್ತಾ ಇದೆ. ಆ ಆ ನಮ್ಮ ಸಾಂಗು ಎರಡು ಲಕ್ಷ ವೀಕ್ಷಣೆಯನ್ನು ಕಂಡುಕೊಂಡಿದೆ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ. ಸೊ ಅದೊಂದು ಭಾಳ ಖುಷಿ ಇದೆ. ಸೊ ಇನ್ನೊಂದು ವಿಷಯಕ್ಕೆ, ಸಿನಿಮಾದ ವಿಷಯಕ್ಕೆ ಬರೋದಾದ್ರೆ, ಆ್ಯಕ್ಚುಲಿ ಸಿನಿಮಾ ಸೊ ನಿಮಗೆ ನೈನ್ಟೀನ್ ಸೆವೆಂಟೀಸಲ್ಲಿ ಏನು ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಬಂತು. ಸೊ ಆ ಆ ಒಂದು ಪೀರಿಯಡ್ ಟೈಮಲ್ಲಿ ಸೊ ಪರ್ಟಿಕ್ಯುಲರ್ ಆಗಿ ಒಂದು ನರಗುಂದ ಅನ್ನೋ ಒಂದು ಊರಲ್ಲಿ ಒಂದಷ್ಟು ಜನ ಬಡ ರೈತರಿಗೆ ಆ, ಸರ್ಕಾರದಿಂದ ಒಂದಷ್ಟು ಭೂಮಿ ಸಿಗುತ್ತೆ. ಸೊ ಆ ಭೂಮಿ ಆ, ಆ ಭೂಮಿ ಸರ್ ಆ ಸರ್ಕಾರದಿಂದ ಸಿಕ್ಕರೂ ಕೂಡ ಅಲ್ಲಿನ ಒಬ್ಬ ಭೂ ಮಾಲೀಕ ಆ- ಅದನ್ನ ಜನರಿಗೆ ಸರಿಯಾಗಿ ಸ- ತ- ತಲುಪದೆ, ಸ- ಸರಿಯಾಗಿ ಸಿಗೋಕ್ ಬಿಡದೆ, ಸೊ ಅದನ್ನೆಲ್ಲ ಕಂಪ್ಲೀಟ್ ಆಗಿ ಆತ ಕಬ್ಜಾ ಮಾಡ್ಕೊಂಡಿರ್ತಾನೆ. ಸೊ ಆ ಆ ಒಂದು ಆ, ಆ ಕಬ್ಜಾ ಮಾಡ್ಕೊಂಡಿರೋ ಭೂಮಿನ ಸೊ ಚಿತ್ರದ ನಾಯಕ ನಟ, ಪ್ರೊಟಗಾನಿಸ್ಟ್ ಒಬ್ಬ ಲಾಯರ್ ಹೇಗೆ ಅಲ್ಲಿನ ಜನಗಳ ಪರವಾಗಿ ಹೋರಾಟ ಮಾಡಿ, ಸೊ ಅಲ್ಲಿನ ಜನಗಳಿಗೆ ಹೇಗೆ ಆ ಭೂಮಿನ ಮತ್ತೆ ಆ, ಕಾನೂನು ಮುಖಾಂತರ ಮತ್ತೆ ಹೇಗೆ ಅದನ್ನ ತಲುಪಿಸೋದಕ್ಕೆ ಏನೇನು ಹೋರಾಟಗಳಾಗುತ್ತೆ, ಸೊ ಅದರ ನಡುವೆ ಏನೇನು ಸಂಘರ್ಷಗಳು ನಡೆಯುತ್ತೆ ಅನ್ನೋದು ಸಿನಿಮಾದ ಆ, ಮುಖ್ಯ ಕಥಾವಸ್ತು. ಸೊ ಸಿನಿಮಾದ ಬಗ್ಗೆ ಆ, ಆ, ಇನ್ನೂ ಟ್ರೈಲರ್ ಅಂತ ಇದೆ, ತುಂಬಾ ಹಂತಗಳಿದಾವೆ, ಯಾವಾಗ ಮಾತಾಡೋಣ ಸಿನಿಮಾದ ಕತೆ ಬಗ್ಗೆ. ಬಟ್ ಇವತ್ತು ಸಾಂಗ್, ಇವತ್ತೇನು ನಾವು ಏನು ಕರ್ಮ ಅಂತ ಒಂದು ಲಿರಿಕಲ್ ಸಾಂಗ್ ರಿಲೀಸ್ ಮಾಡಿದೀವಿ. ಸೊ ಬಹಳ ಅದ್ಭುತವಾದಂಥ ರೆಸ್ಪಾನ್ಸು. ಇನ್ಫ್ಯಾಕ್ಟ್ ಸೊ ಸಿನಿಮಾದ ಈ ಸಾಂಗ್ ಶುರುವಾಗಿದೆ ಒಂಥರ ಆ, ಆ, ಏನ್ ಕರ್ಮನಪ್ಪ ಇದು ಅಂತ ಒಂದು ಆ ಆ ಒಂದು ಬೇಸಲ್ಲಿ ಶುರುವಾಗಿದ್ದು ಪೂರ್ಣ ಸರ್ಗೂ ನಮಗೂ. ಯಾಕೆಂದ್ರೆ ಆ, ಎಲ್ಲಾ ಸಿನಿಮಾಗಳಿಗೂ ಒಂದು ಸಾಂಗ್ ಒಂದು ಇನ್ವಿಟೇಷನ್ ತರ ಇರುತ್ತೆ. ಎಸ್ಪೆಷಲಿ ಹೊಸ ಹೊಸಬ್ರ ಸಿನಿಮಾಗಳಿಗೆ, ಸೊ ಹೊಸ ನಿರ್ದೇಶಕರು, ಹೊಸ ಹೀರೋ ಹೀರೋಯಿನ್ ಇರೋ ಸಿನಿಮಾಗಳಿಗೆ ಸಾಂಗ್ ಯಾವಾಗಲೂ ಜನರನ್ನ ಥಿಯೇಟರ್ ಕರ್ಕೊಂಬರೋದಕ್ಕೆ ಒಂದು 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 ಪವರ್ಫುಲ್ ಮೀಡಿಯಾ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಸಾಂಗ್ಸ್ಗಳು ಚೆನ್ನಾಗಿದ್ದಾಗ ಮಾತ್ರ ಜನ ಬಂದು ಕೇಳ್ತಾ ಇದ್ದಾಗ ಅದು ಮತ್ತೆ ಥಿಯೇಟರ್ ಬಂದು ನೋಡ್ತಾರೆ. ಸೊ ಎಸ್ಪೆಷಲಿ ಈ ಸಾಂಗ್ ನಿಮ್ಗೆ ಆ, ತುಂಬಾ ಕೊರಿಯೋಗ್ರಫಿಲಿ ಏನೋ ಆ- ಆ ಥರ ಈ ಥರ ಆ ಥರದ್ದು ಆ, ಖಂಡಿತವಾಗ್ಲೂ ಆ ಥರ ಶೂಟ್ ಮಾಡಿಲ್ಲ. ಯಾಕೆಂದ್ರೆ ಈ ಸಾಂಗು ನಿಮ್ಗೆ ಕಥೆಯಲ್ಲೇ ಟ್ರಾವೆಲ್ ಆಗೋದ್ರಿಂದ ಸೊ ಇದನ್ನ ಆ, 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 ಕತೆ ಜೊತೆಗೆ ಆಪ್ಟ್ ಆಗೋ ರೀತಿ ನಾವು ಇದನ್ನ ಶೂಟ್ ಮಾಡಿದ್ವಿ. ಸೊ ಅದಕ್ಕೆ ಬಹಳ ದೊಡ್ಡ ಚಾಲೆಂಜ್ ಏನಂದ್ರೆ ಆ, ಹೊಸ ಹೀರೋ, ಹೊಸ ಹೀರೋಯಿನು, because ತುಂಬಾ ಎಕ್ಸ್ಪೀರಿಯನ್ಸ್ ಹೀರೋ ಹೀರೋಯಿನ್ ಆಗ್ಬೇಕಾಗಿತ್ತು ಈ ಸಿನಿಮಾಗೆ ಅಂತ ಏನಿಲ್ಲ. Because ನಮ್ಮ ಚಿತ್ರದ ನಾಯಕ ನಟರು ಮೂಲತಃ ರಂಗಭೂಮಿ ಕಲಾವಿದರು ಮಲೆಗಳಲ್ಲಿ ಮದುಮಗಳನ್ನ ಒಂದು ಡ್ರಾಮಾನ ಒಂದು ನೂರು ಶೋ ಮಾಡಿದ್ದಾರೆ. ಬಹಳ ಅದ್ಭುತವಾದಂಥ ಕಲಾವಿದ. ಜೊತೆಗೆ ಆ, ನಾಯಕಿ ಸುಚಾರಿತ ಅವರು, ಇವರಿಬ್ಬರು ತುಂಬಾ ಚೆನ್ನಾಗಿ ಟ್ರೈನ್ ಆದ್ರು. ಸಿನಿಮಾ ಶೂಟ್ ಬಿಫೋರೆ ಒಂದಷ್ಟು ರಿಹರ್ಸಲ್ಸ್ಗಳಾಯ್ತು, ತುಂಬಾ ಎರಡು ಮೂರು ತಿಂಗಳುಗಳ ರಿಹರ್ಸಲ್ಸ್ ಆಯ್ತು. ಇನ್ಫ್ಯಾಕ್ಟ್ ಈ ಸಿನಿಮಾದ ಸ್ಕ್ರಿಪ್ಟಿಂಗೇ ಸುಮಾರು ಒಂದು ಎರಡು ವರ್ಷ ತಗೊಂತು ಟೈಮ್ನ. ಒಂದಷ್ಟು ರಿಸರ್ಚ್ ಟೀಮು ಮತ್ತೆ ಈ ಸ- ಈ ಸ್- ಈ ಸಿನಿಮಾದ ರಿಸರ್ಚ್ ಮಾಡೋದಾಗಿರ್ಬೋದು, ಸಿನಿಮಾನ ಎಕ್ಸಿಕ್ಯೂಷನ್, ಪ್ರೀ ಪ್ರೊಡಕ್ಷನ್ ವರ್ಕ್ ತುಂಬ ಟೈಮ್ ತಗೊಂಡು ತುಂಬ ಪ್ಲಾನ್ಡ್ ಆಗಿ ತುಂಬ ಒಳ್ಳೆ ಟೆಕ್ನಿಷಿಯನ್ ಟೀಮ್ ಇಟ್ಕೊಂಡು ಮಾಡಿದ ಸಿನಿಮಾ. ಎಸ್ಪೆಷಲಿ ಈ ಸಾಂಗ್ ನಮ್ಗೆಲ್ರಿಗೂ ತುಂಬ ಸ್ಪೆಷಲ್. ಯಾಕೆಂದ್ರೆ ಮ್, ಈ ಥರದ ಹೋರಾಟದ ಸಿನಿಮಾಗಳಲ್ಲಿ ನಾವು ಯೂಶಲಿ ಕಮರ್ಷಿಯಲ್ ಸಿನಿಮಾಗಳು ಮಾಡ್ಬೇಕಾದ್ರೆ ಏನಾಗ್ಬಿಡುತ್ತೆ, ಸೊ ನಾವು ಲವ್ಗೆ ಲವ್ ಎಪಿಸೋಡ್ ತುಂಬ ಒತ್ತು ಕೊಡೋದು ಮರ್ತು ಬಿಡ್ತೀವಿ ಯೂಶಲಿ ಡೈರೆಕ್ಟರ್ಸ್ಗಳು. ಬಟ್ ಈ ಸಿನಿಮಾದಲ್ಲಿ ನಿಮ್ಗೆ ಏನೋ ಒಂದು ಪ್ರೀತಿ ಅನ್ನೋದು ಒಂದು ಸಪರೇಟ್ ಆಗಿ ಒಂದು ಟ್ರ್ಯಾಕಲ್ಲೆಲ್ಲ ಓಡ್ತಿದೆ ಅಂತ ಖಂಡಿತವಾಗ್ಲೂ ಅನ್ಸಲ್ಲ. ಆ ಕತೆಗೆ ಅದೊಂದು ಅದೊಂದು ಭಾಗವಾಗಿ ನಡೆಯೋದ್ರಿಂದ ಸೊ ನಿಮ್ಗೆ ಸಾಂಗ್ ಅಲ್ಲೂ ಕೂಡ ನೀವು ನೋಡ್ಬೋದು. ಇನ್ಫ್ಯಾಕ್ಟ್ ಲಿರಿಕಲ್ ವಿಡಿಯೋದಲ್ಲಿ ಒಂದಷ್ಟು ತೋರಿಸಿ ನಿಮ್ಗೆ ಆ ಕತೆ ಜೊತೆಗೆ ಆಕ್ಚುಲಿ ಆ ಲವ್ ಮತ್ತೆ ಆ ಸ- ಆ ಇದೆಲ್ಲ ನರೇಷನ್ ಮತ್ತೆ ಆ ಸ್ಕ್ರಿಪ್ಟ್, ಸ್ಕ್ರೀನ್ ಪ್ಲೇ ಎಲ್ಲ ಕತೆ ಜೊತೆಗೆ ಆ ಸಾಂಗ್ ಅಲ್ಲಿ ಟ್ರಾವೆಲ್ ಆಗ್ತಾ ಹೋಗ್ತಾ ಇದೆ. ಸೊ ಅದೊಂದು ತುಂಬಾ ಸ್ಪೆಷಲ್ ಈ ಸಾಂಗ್ ವಿಚಾರದಲ್ಲಿ. ಸೊ ಈ ಸಾಂಗ್ ಶುರುವಾಗಿದೆ ಹೇಳಿದಾಗೆ ಒಂಥರ ವಿಚಿತ್ರವಾಗಿ, ಆ, ಅದನ್ನ ಅಷ್ಟೇ ಅದ್ಭುತವಾಗಿ ಲಿರಿಕ್ಸ್ನ ಬರೆದು, ಸೊ ನಮ್ಮ ಪೂರ್ಣ ಸರ್ ಬಹಳ ಅದ್ಭುತವಾಗಿ ಲಿರಿಕ್ಸ್ ಬರ್ದಿದ್ದಾರೆ. ಯಾಕೆಂದ್ರೆ ಅದರಲ್ಲಿ ಇರೋ ಒಂದಷ್ಟು ಇವತ್ತು ನಮಗೆ ತುಂಬಾ ಕಡೆಯಿಂದ ಅದೇ ಕಾಲ್ಸ್, ಲಿರಿಕ್ಸ್ ಪೂರ್ಣ ಸರ್ ಏನು ಅದ್ಭುತವಾಗಿ ಬರ್ದಿದ್ದಾರೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಲೈನ್ಸ್ಗಳು. ಪರ್ಟಿಕ್ಯುಲರ್ ಆಗಿ ಒಂದಷ್ಟು ಲೈನ್ಸ್ಗಳನ್ನ ಅವರೇ ಬರೆದು ಕಳಿಸಿದ್ದಾರೆ. ಈ ಲೈನ್ಸ್ ಅದರ ಮೇಡಮ್ ಹೇಳಿದಾಗ ಕುಲವದು ಕೇಳಿತು ಯಾರಿವ ಒಲವು ಹೇಳಿತು ನಮ್ಮವ್ವ, ಆ ಥರ ಆ, ತುಂಬಾ ಅದ್ಭುತವಾದಂಥ ಲಿರಿಕ್ಸ್ಗಳನ್ನ ಇನ್ಫ್ಯಾಕ್ಟ್ ಆಡಿಯನ್ಸ್ ಬರೆದು ಕಳಿಸ್ತಿದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಪರ್ಟಿಕ್ಯುಲರ್ ಲಿರಿಕ್ಸ್ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ, ಆ ಮ್ಯೂಸಿಕ್ ಕಂಪೋಸಿಷನ್ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ. ಸೊ ಅದೊಂದು ಬಹಳ ಖುಷಿ ಇದೆ, ತುಂಬ ಜನಕ್ಕೆ ರೀಚ್ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳು ಕೂಡ ಆಲ್ರೆಡಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಿನ್ನೆ ಒಂದು ಕರ್ನಾಟಕ ಜೋಡಿ ಅಂತ ಒಂದು ಒಂದು ಫೇಮಸ್ ಜೋಡಿ ಅವರು, ಸೊ ನಿನ್ನೆ ರೀಲ್ಸ್ ಮಾಡಿದರೆ, ನಿನ್ನೆ ಓವರ್ ನೈಟ್ಗೆ ಮೂರು ಲಕ್ಷ ಜನ ನೋಡಿದ್ದಾರೆ ಆ ರೀಲ್ಸ್ನ. ಸೊ ಅದೊಂದು ಬಹಳ ಖುಷಿ ಇದೆ, ಏನಂದ್ರೆ ಸಾಂಗ್ ಈಗ ಒಂದಷ್ಟು ಜನಕ್ಕೆ ರೀಚ್ ಆಗ್ತಾ ಇದೆ. ಆ, ಅದೊಂದು ತುಂಬಾ ಖುಷಿಯಾದ ವಿಚಾರ. ಯಾಕೆಂದ್ರೆ ಒಂದು ಒಂದು ಸಾಂಗ್ ಮಾಡೋದಕ್ಕೆ, ಒಂದು ಸಿನಿಮಾ ಮಾಡೋದಕ್ಕೆ ಅದರಿಂದ ಒಂದು ದೊಡ್ಡ ಶ್ರಮ ಇರುತ್ತೆ ಒಂದು ಟೀಮ್ದು. ಸೊ ಎಸ್ಪೆಷಲಿ ಈ ಸಾಂಗು ನನಗೆ ಬಹಳ ಇಷ್ಟವಾದ ಸಾಂಗು. ಅದನ್ನು ಅಷ್ಟೇ ಅದ್ಭುತವಾಗಿ ಲಿರಿಕ್ಸ್ ಬರೆದು, ಸೊ ನಮ್ಮ ಪೂರ್ಣ ಸರ್ ಅಷ್ಟೇ ಅದ್ಭುತವಾಗಿ ಅದನ್ನು ಕಂಪೋಸಿಷನ್ ಮಾಡಿ ಇವತ್ತು ಸೊ ನಿಮ್ಮೆಲ್ಲರ ಮುಂದೆ ತಗೊಂಡ್ಬಂದಿದ್ದೀವಿ. ನೀವೆಲ್ಲರೂ ಕೊಡ್ತಿರೋ ರೆಸ್ಪಾನ್ಸ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ನೂ ಇದು ತುಂಬಾ ಜನಕ್ಕೆ ರೀಚ್ ಆಗಬೇಕು. ಸೊ ಅದಕ್ಕೋಸ್ಕರ ನಾವು ಟ್ವೆಂಟಿ ಫಸ್ಟ್ ಲಾಂಚ್ ಮಾಡಿದಾಗ ತುಂಬಾ ದೂರ ಇದ್ದಿದ್ದರಿಂದ ಮಾಧ್ಯಮ ಮಿತ್ರ ನಿಮ್ಗೆ, ಆ, ನಿಮ್ ನಿಮ್ಗೂ ಬಹಳ ದೂರ ಇದ್ರಿಂದ ಮತ್ತೆ ನಿಮಗೆ ಬೇರೆ ಏನೋ ಪರ್ಸ್ಪೆಕ್ಟಿವ್ ಇಂದ ಬರೋಕ್ಕಾಗಿಲ್ಲ, ನಿಮ್ಮನ್ನ ಭೇಟಿ ಮಾಡೋಕ್ಕಾಗಿರ್ಲಿಲ್ಲ. ಸೊ ಹಂಗಾಗಿ ಸಾಂಗ್ ರೀಚ್ ಆಗಿ ಒಂದಷ್ಟು ಆ, ಜನಗಳಿಗೆ ಇಷ್ಟ ಆದಾಗ ಒಂದು ಸಕ್ಸಸ್ ಮೀಟ್ ತರ ಮಾಡೋಣ, ಒಂದು ಒಂದು ಹೊಸಬ್ರ ಸಿನಿಮಾ ಒಂದು ಎರಡು ಲಕ್ಷ ವ್ಯೂಸ್ ಆಗೋದಿದೆಯಲ್ಲ, ಅದು ಬಹಳ ದೊಡ್ಡ ಆ, ವಿಚಾರ. ಇನ್ಫ್ಯಾಕ್ಟ್ ಅದು ಅದು ನಿಮ್ ಒಂದಷ್ಟು ಆ, ಎಲ್ಲ ಆಡಿಯನ್ಸ್ಗೆ ಇಷ್ಟ ಆಗ್ತಿದ್ರಿಂದ ಇದು ನಿಮ್ನೆಲ್ಲರೂ ಕರೆದು ಒಂದು ಸೊ ಇನ್ನೊಂದಷ್ಟು ಜನಕ್ಕೆ ಇದು ರೀಚ್ ಆಗಲಿ ಮಾಧ್ಯಮಗಳ ಮುಖಾಂತರ ಅಂತ ಒಂದು ಕಾರಣಕ್ಕೋಸ್ಕರ ಇವತ್ತು ಪ್ರೆಸ್ ಮೀಟ್ ಕರೆದಿದ್ವಿ. ಸೊ ಸಾಂಗ್ ಎಲ್ಲ ನೀವು ನೋಡಿದ್ದೀರಾ. ಸೊ ದಯವಿಟ್ಟು ಸಾಂಗ್ಗಳ ಬಗ್ಗೆ, ಈ ಸಾಂಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ನೀವು ಒಂದಷ್ಟು ಒಂದು ಒಳ್ಳೆ ಸುದ್ದಿಗಳನ್ನ ಮಾಡಿ, ಆ, ಒಂದಷ್ಟು ಇದು ಈ ಸಾಂಗ್ ಬಗ್ಗೆ ಒಂದಷ್ಟು ನಿಮ್ಮ ಪತ್ರಿಕೆಗಳಲ್ಲಿ ತುಂಬಾ ಚೆನ್ನಾಗಿ ಬರೀರಿ. ಸೊ ಇನ್ನೊಂದಷ್ಟು ಜನಕ್ಕೆ ಸಾಂಗ್ ರೀಚ್ ಆಗಲಿ, ಕನ್ನಡ ಸಿನಿಮಾಗಳು ಉಳಿಬೇಕು, ಕನ್ನಡ ಸಿನಿಮಾದ ಹೊಸ ಹೊಸ ನಿರ್ದೇಶಕರು ಬರಬೇಕು, ಹೊಸ ಹೊಸ ಹೀರೋಗಳು ಬರಬೇಕು. ಯಾಕೆಂದ್ರೆ ಕನ್ನಡ ಚಿತ್ರರಂಗ ಬೆಳೆಯ ಬೆಳೆಯೋದಕ್ಕೆ ಹೊಸತನಗಳು ಏನಾದರೂ ಬಂದಾಗ ಮಾತ್ರ ಸಾಧ್ಯ. ಸೊ ಈ ಕಂಟೆಂಟ್ ನಿಮಗೆ ಖಂಡಿತವಾಗ್ಲೂ ಆ, ಒಂದು ಯಾರೋ ಹೊಸಬ್ರು ಮಾಡಿದಾರೆ ಅಂದ ತಕ್ಷಣ ಒಂದು ಮೂಗು ಮುರ್ಕೊಳ್ಳೋ ಅಂತ ಕಾಲ ಆಗ್ಬಿಟ್ಟಿದೆ ಈಗ. ಸಿನಿಮಾಗಳಿಗೆ ಜನ ಥಿಯೇಟರ್ಗಳಿಗೆ ಬರ್ತಾ ಇಲ್ಲ. ಸೊ
ಇದು ನರಗುಂದ ಬಂಡಾಯಕ್ಕೆ ಸಂಬಂಧಪಟ್ಟ
ಇಲ್ಲ ಇಲ್ಲ ಖಂಡಿತವಾಗ್ಲೂ ಬ- ಬ- ನರಗುಂದ ಮಾಡಿ ಆಕ್ಚುಲಿ ಇದೊಂದು ಫಿಕ್ಷನಲ್ ಕತೆ ಸರ್. ಒಂದಷ್ಟು ರಿಯಲ್ ಇನ್ಸಿಡೆಂಟ್ಗಳನ್ನ ಗ್ಯಾದರ್ ಮಾಡಿದ್ವಿ.
ರಿಯಲ್ ಎಸ್ಟೇಟ್ ಅಂತ ಆಗ್ಲೇ ಹೇಳಿದ್ರಲ್ಲ,
ಹ್ಮ್ ಹ್ಮ್
ಆ ಒಂದು ಈಗ
ಇಲ್ಲ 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 ನಮಗೂ ಅದಕ್ಕೂ ಏನ್ ಸಂಬಂಧ ಇಲ್ಲ ಸರ್. ಇನ್ಫ್ಯಾಕ್ಟ್ ಅದು ಬೇರೆ, ಅದು ಭೂಮಿ ಅಂದಿದ ತಕ್ಷಣ ನಾವೇನಾಗುತ್ತೆ, ಎಲ್ಲ ಎಲ್ಲ ಒಂದೇ ಹೋರಾಟಗಳಂತ ಅನ್ಕೊಂಡ್ಬಿಡ್ತೀವಿ. ಇನ್ಫ್ಯಾಕ್ಟ್ ಈಗ ನಾವು ಹೇಳ್ದಂಗೆ, ನಾನು ಹೇಳ್ದ್ನಲ್ಲ ಲ್ಯಾಂಡ್ ರಿಫಾರ್ಮ್ಸ್.
ಶೂಟೌಟ್ ಎಲ್ಲ ಆಗಿತ್ತಲ್ಲ, ಕ್ಯಾರೆಕ್ಟರ್.
ಹಾ ಇಲ್ಲ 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 ನಮ್ದು ನಮ್ದು ಆ ಥರದ ಕತೆ ಅಲ್ಲ ನಮ್ದು. ಇನ್ಫ್ಯಾಕ್ಟ್ ನೀವು ಟ್ರೈಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸಿನಿಮಾ ಸರ್. ನಮ್ದು ಆಕ್ಚುಲಿ ಇದು ಕತೆ ನಡೆಯೋದೇ ಸೆವೆಂಟೀಸ್, ಏಯ್ಟೀಸ್, ನೈಂಟೀಸ್ ಅಲ್ಲಿ. ಸೊ ಅದು ಮೇ ಬಿ ಪ್ರೆಸೆಂಟ್ ಸಿನಿಮಾ ಅಂತ ಅನ್ಕೊಂತೀನಿ, ನಾನು ನೋಡಿಲ್ಲ ಅದನ್ನ. ಬಟ್ ನಾ actually two years before start ಆಗಿತ್ತು ಸಿನಿಮಾ ಇದು. ಅಕ್- ಹೌದೌದು, ಕಾಟ ಆಕ್ಚುಲಿ ನಿಮಗೆ ಸರ್ ಆ ಆ ಸಿನಿಮಾ ಬಗ್ಗೆ ಇಲ್ಲಿ ನಾವು ಹೇಳೋದಕ್ಕಿಂತ ಅದು ಆಕ್ಚುಲಿ ಅದು ಕೂಡ ಉಳುವವನೇ ಭೂಮಿ, ನೀವು ಹೇಳಿದ ಉಳುವವನ ಭೂಮಿಯ ಒಡೆಯನೇ. ಬಟ್ ಆ ಕತೆಗೂ ನಮ್ದಕ್ಕೂ ನಿಮಗೆ ಲಾಟ್ ಆಫ್ ಡಿಫರೆನ್ಸ್ ಬರುತ್ತೆ. ಸೊ ನಾವು ಹಂಗೆ ಅನ್ಕೊಂಡಿದ್ವಿ, ನಾವೆಲ್ಲ ಒಂದ್ ಸ್ವಲ್ಪ ಎದುರಿದ್ವಿ, ಏನಪ್ಪ ಇದು, ಅದು ದೊಡ್ಡ ಸಿನಿಮಾ, ದೊಡ್ಡ ಹಿ- ನಟರವರು, ಸೊ ನಾವು ಅವ್ರಿಗೆ ಹೆಂಗೆ ನಮ್ದು ಇದೇ ಥರ ಕತೆ ಇರೋದ್ರಿಂದ ಪ್ರೊಡ್ಯೂಸರ್ಸ್ ಎಲ್ಲ ಆಕ್ಚುಲಿ ಎದುರಿದ್ರು, ಸರ್ ಹೆಂಗೆ ಸರ್ ಹಿಂಗಾದ್ರೆ ಸಿನಿಮಾ, ಯಾಕೆಂದ್ರೆ ನಮ್ದು ಅದೇ ಥರದ್ದು ಉಳುವವನ ಭೂಮಿ ಒಡೆಯನೇ. ಬಟ್ ನಾವು ಆ, ನಮ್ಮ ಸಿನಿಮಾಗೂ ಆ, ಮತ್ತೆ ಆ ಸಿನಿಮಾಗೂ ನೂರು ಪಟ್ಟು ವ್ಯತ್ಯಾಸ ಇದೆ. ಯಾಕೆಂದ್ರೆ ಅದರಲ್ಲಿ ಅವ್ರು ಬಂತು ಅಂತ ಹೇಳಿದ್ರೆ ಬಂದಾದ್ಮೇಲೆ ಏನಾಯ್ತು ಅನ್ನೋದನ್ನ ಅವ್ರು ಹೇಳಿಲ್ಲ, ಅದು ನಾವು ಅದನ್ನ ಹೇಳಿದೀವಿ. ಅದು ಬರೋದಕ್ಕೆ ಏನೇನು ಚಾಲೆಂಜಸ್ ಇತ್ತು ಅಂತ ನಾವು ಹೇಳಿದೀವಿ. ಅದ್ರ ಬಗ್ಗೆ ಸಾರ್ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತಾರೆ. ಅಂದ್ರೆ we have big huge research team sir. So ನಾವು ಹ್ಮ್.